Hi friends, welcome to our channel Badukina Kushi. ನಾನು ನಿಮ್ಮ ವರು ಮಾತಾಡ್ತಾ ಇರೋದು. ಇವತ್ತಿನ ದಿನ ಮಟನ್ ಸಾಂಬಾರ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸೊ ಅದಕ್ಕಿಂತ ಮುಂಚೆ ಮಟನ್ ತಿನ್ನೋದ್ರಿಂದ ನಮ್ಮ ದೇಹಕ್ಕಾಗುವಂಥ ಪ್ರಯೋಜನ ತಿಳ್ಕೊಳ್ಳೋಣ. ನಮ್ಮ ದೇಹಕ್ಕೆ ಕಬ್ಬಿಣ ಅಂಶ, vitamin B twelve and zinc, high protein, rich high protein ಇರೋದ್ರಿಂದ ಆ್ಯಕ್ಚುಲಿ ಇದು ಫ್ಯಾಟ್ ಇರುತ್ತೆ, ತುಂಬ ಜಾಸ್ತಿನೂ ತಿನ್ನಬಾರ್ದು. ಸೊ ಬನ್ನಿ ಐಟಮ್ಸ್ ಏನೇನು ಬೇಕು ಅಂತ ತಿಳ್ಕೊಳ್ಳೋಣ. ಫಸ್ಟು ಪುಡಿಗೆ ಧನ್ಯ, ಬ್ಯಾಡಿಗೆ, ಒಣಮೆಣ್ಸಿನ್ಕಾಯಿ, ಓಂಕಾಳು, ಮೆಣಸು, ಜೀರಿಗೆ, ಕಡಲೆ, ಚಕ್ಕೆ, ಲವಂಗ, ಪಲಾವ್ ಎಲೆ ಇಷ್ಟನ್ನು ಪುಡಿಗೆ ತಗೊಳ್ಳೋಣ. ನೆಕ್ಸ್ಟು ರುಚಿಗೆ ಸಾಲ್ಟು, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಮತ್ತು ಇವಾಗ ಒಗ್ಗರಣೆಗೆ ಆಯಿಲ್ ತೊಗೊಂಡಿದ್ದೀನಿ. ಆಯಿಲ್ ಆದಮೇಲೆ ಸ್ವಲ್ಪ ಗಸಗಸೆ ನೆನೆಸಿದ್ದೆ ನಾನು ಒಂದು ಸ್ಪೂನು. ಸೊ ಗಸಗಸೆ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನೆನೆಸ್ಕೊಬೇಕು. ಇವಾಗ ಕಾಯಿ ಮಸಾಲೆ, ಇದು ಎರಡು ಥರ, ಒಂದು ಪುಡಿ ಮಾಡ್ಕೊಳ್ತೀವಿ, ಒಂದು ಕಾಯಿ ಮಸಾಲೆ ಮಾಡ್ಕೊಳ್ತೀವಿ. ನಾನು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಈರುಳ್ಳಿ, ಕಾಯಿ. ಸೊ ಒಣ ಕೊಬ್ಬರಿ ಇತ್ತು ನನ್ನ ಹತ್ರ, ಸೊ ಕೊಬ್ಬರಿ ತೊಗೊಂಡು ನೀವು ಕಾಯಿ ತೊಗೊಳ್ಬೋದು. ಕೊತ್ತಂಬರಿ ಸೊಪ್ಪು, ಪುದೀನ, ಪ್ಲಸ್ ಈರುಳ್ಳಿ ಒಗ್ಗರಣೆಗೆ, ಮತ್ತು ಕರಿಬೇವು ತೊಗೊಂಡಿದ್ದೀನಿ, ಕಡಲೆ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟು ಕಾಯಿ ಮಸಾಲೆ ರುಬ್ಬೋದಕ್ಕೆ. ನೋಡಿ ಇಷ್ಟು ಐಟಮ್ಸ್ಗಳು.
ಸೊ ಇಷ್ಟು ಕಾಯಿ ಮಸಾಲೆಗೆ ನಾನು ತೊಗೊಂಡಿದ್ದೀನಲ್ವ, ಆವಾಗಲೇ ತೊಗೊಂಡಿದ್ದಿದ್ದು ನಾವು ಮಟನ್ ಸಾಂಬಾರಿಗೆ ಪುಡಿ, ಇನ್ಸ್ಟೆಂಟಾಗಿ ಮಟನ್ ಸಾಂಬಾರು ಪುಡಿ ಮಾಡ್ಕೊಳ್ತಾ ಇದ್ದೀವಿ. ಬೇರೆ ಎಲ್ಲರೂ ಖಾರದ ಪುಡಿ ಎಲ್ಲ ಯೂಸ್ ಮಾಡ್ತಾರೆ, ಬಟ್ ನಾನಿಲ್ಲಿ ಖಾರದ ಪುಡಿ ಯೂಸ್ ಮಾಡ್ತಿಲ್ಲ. ನಿಮ್ಮ ಕಂಫರ್ಟಬಲ್ ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಮುಕ್ಕಾಲು ಮುಕ್ಕಾಲು ಕೆ ಜಿ ಮಟನ್ ತೊಗೊಂಡಿದ್ದೀನಿ. ತುಂಬ ಎಳೆ ಮಟನ್ ಇದೆ. ನಾನು ಒಂದು ಎರಡು ಮೂರು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಎಳೆ ಮಟನ್ ತುಂಬ ಚೆನ್ನಾಗಿದೆ. ಸೊ ಇವಾಗ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಆ ಪ್ಯಾನ್ಗೆ ಒಂದು ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಹಾಕ್ಕೊಳ್ಳೋ ಏಕೆಂದರೆ ಅದನ್ನು ಫ್ರೈ ಮಾಡೋಣ. ಡ್ರೈ ಫ್ರೈಗಿಂತನೂ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡಿದ್ರೆ ಮಸಾಲೆದು ಘಮನೂ ತುಂಬ ಚೆನ್ನಾಗಿ ಬರುತ್ತೆ, ಸಾಂಬಾರು ಕೂಡ ತುಂಬ ಚೆನ್ನಾಗಾಗುತ್ತೆ ಅನ್ನೋ ಇಂಟೆನ್ಷನ್ಗೆ ಅದು ನಾವು ಆಯಿಲ್ ಹಾಕ್ಕೊಂಡು ಫ್ರೈ ಮಾಡೋದು. ಡ್ರೈಯು ಮಾಡ್ಬೋದು, ಡ್ರೈಗಿಂತ ನಾವು ಇನ್ಸ್ಟೆಂಟ್ ತುಂಬ ದಿನವೂ ಇಟ್ಕೊಳ್ಬೋದು ಪುಡಿಗಳನ್ನ. ಸೊ ಅದಕ್ಕೋಸ್ಕರ ನೋಡಿ ಇಷ್ಟು ಐಟಮ್ಸ್ಗಳನ್ನ ಹಾಕ್ಕೊಂಡು ಮೀಡಿಯಮ್ ಉರಿಲಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಬಿಸಿ ಮಾಡಬೇಡಿ, ಸಿಹಿ ಸಿಹಿಯೋ ಥರ ಮಾಡ್ಕೊಬೇಡಿ. ಮೀಡಿಯಮ್ ಉರಿಲಿ ಬ್ರೌನ್ ಕಲರ್ ಆಗೋಷ್ಟು ಮಾಡ್ಕೊಳ್ಬೇಕು. ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಸೊ ಆ ಥರ ಫ್ರೈ ಮಾಡ್ಕೊಂಡು ನೋಡಿ ಇವಾಗ ಆಗಿದೆ ಬ್ರೌನ್ ಕಲರ್. ನೋಡಿ ಇವಾಗ ಆಗಿದೆ, ಸ್ವಲ್ಪ ಬ್ರೌನ್ ಕಲರ್ ಇದಿರುತ್ತೆ ಮತ್ತು ಚಿಟಪಟ ಅಂತ ಸೌಂಡ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಟೂ ಮಿನಿಟ್ಸ್ ಅಷ್ಟೇ ಅದು ಫ್ರೈ ಮಾಡಬೇಕು.
ನೋಡಿ, ಚೆನ್ನಾಗಾಗಿದೆ ಅಲ್ವಾ? ಸೊ ಇವಾಗ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಸ್ವಲ್ಪ ತಣ್ಣಗಾಗೋಕೆ ಸೈಡಲ್ಲಿ ಇಡ್ತೀನಿ. ಸೊ ಇವಾಗ ಒಂದು ಪ್ಯಾನ್ ತೊಗೊಳ್ಳೋಣ. ಆವಾಗಲೇ ಮಸಾಲೆ ಸಾಂಬಾರು ಪುಡಿಗೆ ಒಂದು ಫ್ರೈ ಮಾಡ್ಕೊಂಡ್ವಿ. ಇವಾಗ ಕಾಯಿ ಮಸಾಲೆಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕಾಯಿ ಮಸಾಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಬೇಕು. ಮತ್ತು ಆವಾಗಲೇ ತೋರಿಸಿದೆ ನಿಮಗೆ ಕಾಯಿ ತುರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇದೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಉರಿಲಿ ಫ್ರೈ ಮಾಡ್ಕೊಳ್ಬೇಕು. ಸೊ ಫ್ರೈ ಮಾಡ್ಕೊಳ್ಳೋದ್ರಿಂದ ಘಮ ಚೆನ್ನಾಗಿ ಬರುತ್ತೆ, ಪ್ಲಸ್ಸು ಟೇಸ್ಟಿಯಾಗಿರುತ್ತೆ ಅನ್ನೋ ಇಂಟೆನ್ಷನ್ಗೆ ಫ್ರೈ ಮಾಡ್ತಿರೋದು. ಹಾಗೆ ಹಾಕ್ಬೋದು, ಅದಕ್ಕಿಂತ ಇದು ಒನ್ ಟು ಡಬಲ್ ರುಚಿ ಚೆನ್ನಾಗತ್ತೆ. ಇವಾಗ ಟೊಮೆಟೊ ಹಾಕೊಳ್ಳೋಣ. ಟೊಮ ಲಾಸ್ಟಲ್ಲಿ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಮೆತ್ತಗಾಗಿದೆ ಟೊಮೆಟೊ ಎಲ್ಲನೂ ಮಿಕ್ಸಿ ಮಾಡ್ಕೊಳ್ಳೋಣ. ನಾವು ಹಸಿ ಸ್ಮೆಲ್ ಹೋಗೋ ಥರ ಕಾಯಿ ಮಸಾಲೆನ ಹುರಿದಿಟ್ಕೊಂಡಿರೋದನ್ನ ಒಂದು ಮಿಕ್ಸಿಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ತಣ್ಣಗೆ ಆರಿದ ಮೇಲೆ ಪೇಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ಬಿಸಿ ಇರಬೇಕಾದ್ರೆ ಬೇಡ, ಸ್ವಲ್ಪ ತಣ್ಣಗಾದ್ಮೇಲೆ ಮಾಡಿಕೊಂಡ್ರೆ. ಸೊ ಇವಾಗ ನಾವು ಮಟನ್ ಸಾಂಬಾರಿಗೆ ಹುರಿದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಐಟಮ್ಸ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಧನಿಯಾ, ಬ್ಯಾಡಿಗೆ, ಚಕ್ಕೆ, ಲವಂಗ ಇದು ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತುಂಬ ನುಣ್ಣಗೆ ಬೇಡ, ಒಂದು ಸ್ವಲ್ಪ ತರಿ ತರಿ ಥರ ಮಾಡಿ ತರಿ ಥರ ಇರಲಿ.
ಸ್ವಲ್ಪ ತರಿ
ನೋಡಿ, ನಾನು ಇವಾಗ ಮಾಡಿದ್ದೀನಿ. ಈ ಥರ ಪುಡಿ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ಪುಡಿ ಅಂತ.
ಇಷ್ಟು ಪುಡಿ ಮಾಡ್ಕೊಬೇಕು.
ಈ ಥರ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಸೇ ಫ್ಲೇವರ್ ಬರುತ್ತೆ. ನೋಡಿ, ಇವಾಗ ಕಾಯಿ ಮಸಾಲೆನೂ ರೆಡಿಯಾಗಿದೆ. ಒಂದು ಕಡೆ ಸಾಂಬಾರು ಪುಡಿನೂ ಆಗಿದೆ, ಮತ್ತು ಸಾ ಕಾಯಿ ಮಸಾಲೆನೂ ರೆಡಿಯಾಗಿದೆ. ಸೊ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ.
ಸೊ
ಅದಕ್ಕೆ ಕುಕ್ಕರ್ ಇಟ್ಕೊಂಡು ಒಂದು ಕಾಲು ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಯಾಕಂದರೆ ಮಟನ್ನಲ್ಲೇ ಕೊಬ್ಬಿನಂಶ ಇರೋದ್ರಿಂದ ಅದರಲ್ಲೂ ಸ್ವಲ್ಪ ಎಣ್ಣೆನ ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಎಣ್ಣೆ ಕಮ್ಮಿ ತೊಗೊಂಡಿದ್ದೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೋಡಿ ತೊಗೊಳ್ಳಿ. ನಾನಿವಾಗ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ ಒಗ್ಗರಣೆಗೆ, ಅದೊಂದು ತೊಗೊಂಡಿದ್ದೀನಿ. ಪ್ಲಸ್ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಆಪ್ಷನಲ್ಲು, ಕರಿಬೇವು ಇಷ್ಟಪಟ್ಟರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಿಮ್ಮ ಇಷ್ಟ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಅರಿಶಿನ ಮತ್ತು ಸಾಲ್ಟು ಸಾಲ್ಟು ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಅಂದರೆ ಈರುಳ್ಳಿ ಸ್ವಲ್ಪ ಬೇಗ ಫ್ರೈ ಆಗಲಿ ಅನ್ನೋ ಇಂಟೆನ್ಷನ್ಗೆ ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಾಲ್ಟು ಅರಿಶಿನ ಹಾಕ್ಕೊಂಡ್ರೆ ಬೇಗನೆ ಬೇಯುತ್ತೆ, ರುಚಿ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಇವಾಗ ಒಂದು ಸ ಒಂದು ಕಾಲು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಯಾಕಂದರೆ ಆವಾಗಲೇ ಕಾಯಿ ಮಸಾಲೆಗೆ ನಾವು ಹುರಿಯೋದಕ್ಕೆ ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ವಲ್ವ, ಸೊ ಅದಕ್ಕೋಸ್ಕರ ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಹಾಕ್ಕೊಳ್ತಾ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸೊ ಯಾಕೆ ಅಂತಂದರೆ ಸ್ವಲ್ಪ ಮಟನ್ನ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಸ್ವಲ್ಪ ಇನ್ನೂ ಟೇಸ್ಟು ಚ ಚೆನ್ನಾಗಿ ಸಿಗುತ್ತೆ ಅನ್ನೋ ಕಾರಣಕ್ಕೆ. ಯಾಕಂದರೆ ಕಾಯಿ ಮಸಾಲೆಗೂ ಸ್ವಲ್ಪ ಹಾಕಿರ್ತೀವಲ್ವ, ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಎಷ್ಟು ಬೇಕು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ, ಓಕೆನಾ. ಇವಾಗ ತೊಳೆದಿಟ್ಟಿರುವಂಥ ಮಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಫುಲ್ಲು ನೀರೆಲ್ಲ ತೆಗ್ದಿದ್ದೀನಿ, ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಫುಲ್ ಮಟನ್ನು ಹಾಕಿದ್ದೀನಿ. ಇವಾಗ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಬೇಕು ನೀಟಾಗಿ. ಮ ಏನು ಈರುಳ್ಳಿ ಒಗ್ಗರಣೆ ಫ್ರೈ ಮಾಡಿದ್ದು ಅದರದ್ದೆಲ್ಲ ಮಸಾಲೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಆಗಿದ್ಮೇಲೆ ನಾವು ಏನು ಒಗ್ಗರಣೆಗೆ ಮಟನ್ದು ಇಟ್ಟಿದ್ವೋ ಅದರೆಲ್ಲ ನೀರು ಬಿಟ್ಕೊಂಡಿದೆ ನೋಡಿ ಫುಲ್ಲು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪುದೀನ ಹಾಕೊಳ್ಳೋಣ. ಹಾಕೊಂಡು ನೀಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಆ್ಯಕ್ಚುಲಿ ಮೊದಲೇ ಮೊದಲೇ ನಾವು ನೀರು ಹಾಕೋಕ್ಕೆ ಹೋಗಬಾರ್ದು, ಯಾಕಂದರೆ ಮಟನಲ್ಲಿರೋ ಕೊಬ್ಬಿನ ಅಂಶ ಬಿಟ್ಕೊಳ್ಬೇಕು. ಅದು ಫುಲ್ ಡ್ರೈ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ನೋಡಿ ಹೇಗೆ ನೀರು ಬಿಟ್ಕೊಂಡಿದೆ, ಸುತ್ತ ಎಷ್ಟು ಕೊಬ್ಬಿರುತ್ತೆ ಅದೆಲ್ಲ ಬರ್ನ್ ಆಗಿರುತ್ತೆ. ನೋಡಿ ಇವಾಗ ಒಂದು ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಸ್ವಲ್ಪ ಒಂದು ಕಪ್ಪಷ್ಟು ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅರ್ಧ ಬೆಂದಿದೆ ಮಟನ್ನು. ಸೊ ಇನ್ನೂ ಒಂದು ಸಲ ಸೊ ಇನ್ನೊಂದು ಸಲ ನೀಟಾಗಿ ತಿರುಗಿಸ್ಕೊಳ್ಳಿ. ನೋಡಿ ನೀರೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಮಟನ್ ನೀರು ಜೊತೆ. ಇವಾಗ ಒಂದು ಫೈವ್ ಮಿನಿಟ್ಸು ಒಂದು ಪ್ಲೇಟಲ್ಲಿ ಮುಚ್ಚುತ್ತಾ ಇದ್ದೀನಿ. ಅಂದರೆ ಮೇಲೆ ಪ್ಲೇಟ್ ಮುಚ್ಚೋದ್ರಿಂದ ನೀಟಾಗಿ ಇನ್ನೂ ಚೆನ್ನಾಗಿ ಬೇಗ ಬೇಯುತ್ತೆ ಅಂತ ಪ್ಲೇಟ್ ಮುಚ್ಚುತ್ತಾ ಇರೋದು. ಮತ್ತು ನೋಡೋಣ ಬನ್ನಿ. ಇವಾಗ ತ ಪ್ಲೇಟ್ ಮುಚ್ಚಿದ್ವಲ್ಲ, ನೋಡಿ ಹೇಗೆ ಕುದೀತಿದೆ ಅಂತ. ಈ ಥರ ಕುದಿಬೇಕು. ಮತ್ತು ನಾವೇನಾರ ಮಟನ್ ನಾನ್ ವೆಜ್ ಅಂತ ಎಂತಂದರೆ, ಅಂದರೆ ಮಟನ್ ಚಿಕನ್ದು ಏನಾರ ತಂದರೆ ನಾವು ಚಾಕು ಕಾಯಿಸ್ಬಿಟ್ಟು ಸಾಂಬಾರಿಗೆ ಹಾಕ್ತೀವಿ. ಯಾಕೆ ಅಂತಂದರೆ ಔಟ್ಸೈಡಿಂದ ತಂದಿರೋದಲ್ವ, ಕಾಲ್ದುಳ ಎಲ್ಲ ಆಗುತ್ತೆ ಅಂತ ಚಾಕು ಹಾಕ್ತೀವಿ. ನೀವು ಈ ಥರ ಮಾಡ್ತೀರಾ ಅನ್ನೋದಾದ್ರೆ ಒಂದು ಕಮೆಂಟ್ ಮಾಡಿ. ಸೊ ಮತ್ತು ಇವಾಗ ನಾವು ಕಾಯಿ ಮಸಾಲೆಗೆ ರುಬ್ಬಿಟ್ಕೊಂಡಿದ್ವಲ್ವ, ಅದನ್ನು ಹಾಕ್ತಾಯಿದ್ದೀವಿ. ನೋಡಿ ಇವಾಗ ಮುಕ್ಕಾಲು ಭಾಗ ಮಟನ್ ಬೆಂದಿದೆ, ಇನ್ನೂ ಸ್ವಲ್ಪ ಕಾಲು ಭಾಗ ಬೇಯಬೇಕು. ಅವಾಗಿದ್ದಾಗ ನೀವು ಮಸಾಲೆ ಹಾಕ್ಕೊಳ್ಳಿ. ನೋಡಿ ಫುಲ್ಲು ಹೇಗೆ ಕುದೀತಿದೆ ಅಂತ. ಸೊ ಮತ್ತು ಕಾಯಿ ಮಸಾಲೆ ಹಾಕ್ಕೊಂಡಿದ್ದೀವಿ. ನಾವು ಆವಾಗಲೇ ಮಟನ್ ಸಾ ಮಟನ್ ಸಾಂಬಾರಿಗೆ ಅಂತಲೇ ಪುಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ನಾನು ಇವಾಗ ಒಂದು ಎರಡು ಸ್ಪೂನಷ್ಟು ಅದ್ರದ್ದು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿ. ನಾವು ಖಾರ ಪುಡಿ ಹಾಕಿದ್ರೆ ಸ್ವಲ್ಪ ಇನ್ನೂ ಜಾಸ್ತಿ ಹಾಕಬೇಕಾಗತ್ತೆ, ಬಟ್ ಇಲ್ಲಿ ನಾವೇ ಪುಡಿ ಮಾಡ್ಕೊಳೋದ್ರಿಂದ ಒಂದು ಸ್ಪೂನ್ ಹಾಕಿದ್ರು ಓಕೆ, ಒಂದು ಟೂ ಸ್ಪೂನ್ ಹಾಕಿದ್ರು ಓಕೆ. ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ನೋಡು, ಅದು ಹಾಕೊಂಡ್ಮೇಲೆ ಇವಾಗ ನೀರು ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ತುಂಬ ತೆಳ್ಳೂ ಅಲ್ಲ, ತುಂಬ ತಿಕ್ಕಾಗೂ ಅಲ್ಲ, ನಾನು ನಾರ್ಮಲಾಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೀರು ಕ ಯಾವ ಥರ ಬೇಕು ಅಂತ ನಿಮ್ಮ ಮನೇಲಿ ಯಾವ ಥರ ಕೇಳ್ತಾರೆ, ಒಬ್ರೊಬ್ರ ಮನೆ ಗಟ್ಟಿಗಿರಬೇಕು ಅಂತಾರೆ, ಒಬ್ಬರು ತೆಳ್ಳಗಿರಬೇಕು ಅಂತಾರೆ. ಸೊ ನೋಡಿ ನಿಮ್ಗೆ ಯಾವ ಥರ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಮಾಡ್ಕೊಳ್ಳಿ. ಮಸಾಲೆ ಪುಡಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಅಂದರೆ ಪೌಡರ್ದು ಗಂಟಿರುತ್ತಲ್ವ ಕಾಯಿ ಮಸಾಲೆ ಇದೆಲ್ಲ, ಸೊ ಎಲ್ಲನೂ ನೀಟಾಗಿ ಹಾಕಿ ಮಿಕ್ಸ್ ಮಾಡಿ.
ಸೊ ನೋಡಿ, ಇವಾಗ ನಾನು ಸ್ವಲ್ಪ ಸಾಂಬಾರನ್ನ ಗಟ್ಟಿಗೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಮುದ್ದೆಗೆ ಸಾಂಬಾರ್ಗೆ ಹಚ್ಕೊಂಡು ತಿನ್ನೋದ್ರಿಂದ ಫ್ಲೇವರ್ ಇನ್ನೂ ಚೆನ್ನಾಗಿ ಬ ಕೊಡುತ್ತೆ. ಪ್ಲಸ್ಸು ಮುದ್ದೆ ನಾವೇ ಮಸ ಸಾಂಬಾರು ಪುಡಿ ಮಾಡಿರೋದ್ರಿಂದ ಇನ್ನೂ ಟೇಸ್ಟ್ ಒನ್ ಟು ಡಬಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ತಿಕ್ಕಾಗೆ ಮಾಡ್ಕೊಂಡಿದ್ದೀನಿ. ನಿಮಗೆ ಕ ಯಾವ ಥರ ಬೇಕು ಆ ಥರ ನೀವು ಸಾಂಬಾರ್ದು ಪ್ರಿಪೇರ್ ಮಾಡ್ಕೊಳ್ಳಿ. ಸೊ ಇವಾಗ ಮಸಾಲೆ ಎಲ್ಲ ಹಾಕಿದ್ದೀವಿ. ಒಂದು ಕುಕ್ಕರ್ ಮುಚ್ಚಳ ಮುಚ್ಚೋಣ, ಒಂದು ಮೂರು ವಿಷಿಲ್ ಕೂಗ್ಸೋಣ. ಯಾಕಂದರೆ ಎಳೆ ಮಟನ್ ಆಗಿರೋದ್ರಿಂದ ನಾನೊಂದು ತ್ರೀ ವಿಷಿಲ್, ಯಾಕಂದರೆ ಒಗ್ಗರಣೆಲೂ ಫ್ರೈ ಮಾಡಿ ಮುಕ್ಕಾಲು ಭಾಗ ಬೇಯಿಸಿರ್ತೀವಿ. ಒಂದು ತ್ರೀ ವಿಷಿಲ್ ಕೂಗ್ಸಿದ್ರೆ ಸಾಕು, ಕಂಪ್ಲೀಟಾಗಿ ಆಗಿರುತ್ತೆ. ನೋಡೋಣ ಬನ್ನಿ ಇವಾಗ ಹೇಗಾಗಿದೆ ಅಂತ ನೋಡಿ. ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಸೈಡು. ನಾವು ಯಾವಾಗ ಸಾಂಬಾರು ಏನಾರು ಮಾಡಿದ್ರೆ ಸೈಡೆಲ್ಲ ಆ ಥರ ಎಣ್ಣೆ ಬಿಟ್ಕೊಂಡಿದ್ರೆ ಕಂಪ್ಲೀಟ್ಲಿ ಬೆಂದಿದೆ ಅಂತ ಅರ್ಥ. ಸೊ ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಸಾಂಬಾರು. ಸೊ ಫೈನಲಿ ಮಟನ್ ಸಾಂಬಾರು ರೆಡಿಯಾಗಿದೆ. ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾವೇ ಮಟನ್ ಸಾಂಬಾರು ಪುಡಿ ನಾವೇ ಮಾಡಿಕೊಂಡು ಇನ್ಸ್ಟೆಂಟಾಗಿ ಮಾಡಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಮೆಸೇಜ್ ಮಾಡಿ. ಪ್ಲಸ್ ಇದಕ್ಕಿಂತ ಇನ್ನೂ ಚೆನ್ನಾಗಿ ಬೇರೆ ಥರ ರೆಸಿಪಿ ನಿಮ್ಗೆ ಗೊತ್ತಿದೆ ಅಂದರೆ ನನಗೂ ಕೂಡ ಲಿಂಕ್ ಶೇರ್ ಮಾಡಿ ಆರ್ ಮೆಸೇಜ್ ಮಾಡಿ. ಸೊ ನಾನು ನಿಮಗೊಂದು ಹಿತನುಡಿ ಹೇಳಬೇಕು ಅಂತ ಇಷ್ಟಪಡ್ತಿದ್ದೀನಿ. ಬದುಕುವ ಆಸೆ ಇದ್ದರೆ ನಿನ್ನ ಶತ್ರುಗಳ ಕಣ್ಣೆದುರಲ್ಲೇ ಬದುಕು. ಅವರು ನಿನ್ನೆದುರಲ್ಲಿ ಸುಳಿದಾಗಲೆಲ್ಲ ನಿನ್ನಲ್ಲಿ ಬದುಕುವ ಛಲ ಎಚ್ಚೆತ್ತುಕೊಳ್ಳುತ್ತದೆ. ಈ ಹಿತನುಡಿ ಸ್ವಾಮಿ ವಿವೇಕಾನಂದನವರದು. ಸೊ ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Please like and share and subscribe to our channel Badukina Kushi. Thank you so much.